ನಮಸ್ತೆ ಎಲ್ಲರಿಗೂ. ನಾನಿದಿನ ಹೇಳೋಕೆ ಹೊರಟಿರುವ ಕತೆ ದೇವಯಾನಿ ಕಥೆಯ ಮುಂದುವರೆದ ಭಾಗ. ದೇವಯಾನಿಯ ತಂದೆ ಶುಕ್ರಾಚಾರ್ಯರು ದೈತ್ಯರಾಜ ವೃಷಪರ್ವನ ಸಲಹೆಗಾರನಾಗಿ ಸೇವೆ ಸಲ್ಲಿಸುತ್ತಿರುತ್ತಾನೆ. ಆಗ ದೇವಯಾನಿಯು ರಾಜನ ಮಗಳಾದ ರಾಜಕುಮಾರಿ ಶರ್ಮಿಷ್ಠೆಯ ಆತ್ಮೀಯ ಗೆಳತಿಯಾಗಿರುತ್ತಾಳೆ. ಒಮ್ಮೆ ರಾಜಕುಮಾರಿ ಮತ್ತು ದೇವಯಾನಿಯು ತಮ್ಮ ದಾಸಿಯರೊಂದಿಗೆ ಕಾಡಿಗೆ ತೆರಳುತ್ತಾರೆ. ಕಾಡಿನ ಹೊಳೆಯಲ್ಲಿ ಸ್ನಾನ ಮಾಡಲು ತಮ್ಮ ಬಟ್ಟೆಗಳನ್ನು ದಡದಲ್ಲಿ ಬಿಟ್ಟು ಹೋಗುತ್ತಾರೆ. ಅವರು ಸ್ನಾನ ಮಾಡುವಾಗ ಅವರ ಬಟ್ಟೆಗಳನ್ನು ಗಾಳಿಯು ಹಾರಿಸಿಕೊಂಡು ಹೋಗುತ್ತದೆ. ತಮ್ಮ ಬಟ್ಟೆಗಳನ್ನು ಮರಳಿ ಪಡೆಯುವ ಆತುರದಲ್ಲಿ ಪರಸ್ಪರ ಒಬ್ಬರ ಬಟ್ಟೆಯನ್ನು ಮತ್ತೊಬ್ಬರು ಧರಿಸುತ್ತಾರೆ. ಇಬ್ಬರೂ ಸ್ನೇಹಿತರ ನಡುವೆ ಈ ವಿಚಾರವಾಗಿ ಜಗಳ ಪ್ರಾರಂಭವಾಗುತ್ತದೆ. ಶರ್ಮಿಷ್ಠೆಯು ದೇವಯಾನಿಯ ತಂದೆಯ ಬಗ್ಗೆ ಅವಮಾನಿಸುತ್ತಾಳೆ. ದೇವಯಾನಿಯು ಶರ್ಮಿಷ್ಠೆಯ ತಂದೆಯನ್ನು ಅವಮಾನಿಸುತ್ತಾಳೆ. ಹೀಗೆ ಜಗಳವು ತಾರಕಕ್ಕೇರುತ್ತದೆ. ನಂತರ ಶರ್ಮಿಷ್ಠೆ ಮತ್ತು ಅವಳ ದಾಸಿಯರು ದೇವಯಾನಿಯನ್ನು ಬಾವಿಗೆ ತಳ್ಳಿ ಹೋಗುತ್ತಾರೆ. ಅದೇ ಮಾರ್ಗವಾಗಿ ಹೋಗುತ್ತಿದ್ದ ಚಂದ್ರವಂಶದ ರಾಜ ಯಯಾತಿಯು ದೇವಯಾನಿಯನ್ನು ಬಾವಿಯಿಂದ ಹೊರತೆಗೆದು ರಕ್ಷಿಸುತ್ತಾನೆ. ಅವನು ಅವಳ ಬಗ್ಗೆ ವಿಚಾರಿಸಿ ತನ್ನ ರಾಜ್ಯಕ್ಕೆ ಹಿಂತಿರುಗುತ್ತಾನೆ. ನಂತರ ದೇವಯಾನಿಯು ತನ್ನ ಸೇವಕಿ ಗೂರ್ಣಿಕಾಳನ್ನು ಭೇಟಿಯಾಗಿ ಅವಳ ತಂದೆಯ ಬಳಿ ಕಳುಹಿಸಿ ಅವಳ ಪರಿಸ್ಥಿತಿಯನ್ನು ವಿವರಿಸುವಂತೆ ತಿಳಿಸುತ್ತಾಳೆ. ತನ್ನ ಮಗಳಿಗೆ ಒದಗಿದ ಸ್ಥಿತಿಯನ್ನು ತಿಳಿದು ಶುಕ್ರಾಚಾರ್ಯರು ರಾಜ ವೃಷಪರ್ವನ ಮೇಲೆ ಕೋಪಗೊಂಡು ತನ್ನ ಮಗಳೊಂದಿಗೆ ಕಾಡಿನಲ್ಲಿ ನೆಲೆಸುತ್ತಾನೆ. ನಂತರ ವೃಷಪರ್ವನ ರಾಜ್ಯದಲ್ಲಿ ಭೀಕರ ಪರಿಸ್ಥಿತಿ ಒದಗುತ್ತದೆ. ಆಗ ರಾಜನು ಖುದ್ದಾಗಿ ಶುಕ್ರಾಚಾರ್ಯರಲ್ಲಿ ಬಂದು ತನ್ನ ಮಗಳಿಂದ ಆದ ತಪ್ಪಿಗೆ ಕ್ಷಮೆಯಾಚಿಸುತ್ತಾನೆ. ಆಗ ದೇವಯಾನಿಯು ಯುವರಾಣಿ ಶರ್ಮಿಷ್ಠೆಯು ಜೀವನದುದ್ದಕ್ಕೂ ತನ್ನ ಸೇವಕಿಯಾದರೆ ಮಾತ್ರ ತನ್ನ ತಂದೆ ರಾಜನಿಗೆ ನೆರವಾಗುವಂತೆ ತಿಳಿಸುತ್ತಾಳೆ. ಶುಕ್ರಾಚಾರ್ಯರು ಅದಕ್ಕೆ ಸಮ್ಮತಿಸುತ್ತಾರೆ. ಋಷಿಯ ಕೋಪಕ್ಕೆ ಹೆದರಿದ ರಾಜನು ತನ್ನ ಮಗಳು ಮತ್ತು 1000 ಮಹಿಳೆಯರನ್ನು ಕಾಡಿಗೆ ದೇವಯಾನಿಯ ಸೇವೆ ಮಾಡಲು ಕಳುಹಿಸುತ್ತಾನೆ. ಹೀಗೆ ಯುವರಾಣಿ ಶರ್ಮಿಷ್ಠೆ ಋಷಿಪುತ್ರಿ ದೇವಯಾನಿಯ ಸೇವಕಿಯಾಗುತ್ತಾಳೆ. ಕೆಲವು ಸಮಯದ ನಂತರ ದೇವಯಾನಿ, ಶರ್ಮಿಷ್ಠೆ ಮತ್ತು ಇತರ ಸೇವಕಿಯರೆಲ್ಲ ದೇವಯಾನಿಯನ್ನು ಈ ಹಿಂದೆ ಬಾವಿಗೆ ತಳ್ಳಿದ್ದಂತಹ ಕಾಡಿಗೆ ಹೋಗುತ್ತಾರೆ. ಅಲ್ಲಿ ಬೇಟೆಗಾಗಿ ಬಂದಿದ್ದ ರಾಜ ಯಯಾತಿಯನ್ನು ಭೇಟಿಯಾಗುತ್ತಾಳೆ. ರಾಜ ಯಯಾತಿ ಮತ್ತು ದೇವಯಾನಿಯು ಪ್ರೀತಿಯಲ್ಲಿ ಬೀಳುತ್ತಾರೆ. ಯಯಾತಿಯು ಶುಕ್ರಾಚಾರ್ಯರನ್ನು ಭೇಟಿಯಾಗಿ ದೇವಯಾನಿಯನ್ನು ವಿವಾಹ ಮಾಡಿಕೊಡುವಂತೆ ಕೇಳುತ್ತಾನೆ. ಆಗ ಶುಕ್ರಾಚಾರ್ಯರು ತನ್ನ ಮಗಳನ್ನು ಹೊರತುಪಡಿಸಿ ಯಾರನ್ನೂ ವಿವಾಹವಾಗದಂತೆ ಷರತ್ತನ್ನು ಒಡ್ಡುತ್ತಾನೆ. ಅನಂತರ ಯಯಾತಿಯು ದೇವಯಾನಿಯನ್ನು ಮದುವೆಯಾಗುತ್ತಾನೆ. ಅವಳನ್ನು ಆತನ ಅರಮನೆಯಲ್ಲಿ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಶರ್ಮಿಷ್ಠೆಯು ದಾಸಿಯಾಗಿ ದೇವಯಾನಿಯೊಂದಿಗೆ ಹೋಗುತ್ತಾಳೆ. ಅವನು ದೇವಯಾನಿಗೆ ತುಂಬಾ ನಿಷ್ಠನಾಗಿರುತ್ತಾನೆ. ದೇವಯಾನಿಗಾಗಿಯೇ ಅಶೋಕವನಿಕ ಎಂಬ ಕೃತಕ ಕಾಡಿನ ಬಳಿ ಒಂದು ಭವನವನ್ನು ನಿರ್ಮಿಸುತ್ತಾನೆ. ಯಯಾತಿ ಮತ್ತು ದೇವಯಾನಿಗೆ ಯದು ಮತ್ತು ತುರ್ವಾಸು ಎಂಬ ಇಬ್ಬರು ಗಂಡು ಮಕ್ಕಳಾಗುತ್ತಾರೆ. ಅವರಿಗೆ ಮೊದಲ ಮಗುವಾದ ಸಂದರ್ಭದಲ್ಲಿ ಶರ್ಮಿಷ್ಠೆಯು ರಾಜನನ್ನು ಅಶೋಕವನಿಕಾದಲ್ಲಿ ಭೇಟಿಯಾಗಿ ತನ್ನನ್ನು ವಿವಾಹವಾಗುವಂತೆ ಕೇಳುತ್ತಾಳೆ. ರಾಜನು ಅವಳನ್ನು ನಿರಾಕರಿಸುತ್ತಾನೆ. ಆದರೆ ಶರ್ಮಿಷ್ಠೆಯು ಅವನ ಮನವೊಲಿಸಿ ರಾಜನೊಂದಿಗೆ ಸಂಬಂಧ ಬೆಳೆಸುತ್ತಾಳೆ. ರಾಜನು ಗುಟ್ಟಾಗಿ ಶರ್ಮಿಷ್ಠೆಯೊಂದಿಗೆ ಸಂಬಂಧ ಹೊಂದಿರುತ್ತಾನೆ. ಕಾಲಕ್ರಮೇಣ ಶರ್ಮಿಷ್ಠೆಗೆ ಮೂರು ಗಂಡು ಮಕ್ಕಳು ಜನಿಸುತ್ತಾರೆ. ಅವರೇ ದ್ರುಹ್ಯ, ಅನುದ್ರುಹ್ಯ ಮತ್ತು ಪುರು. ಒಮ್ಮೆ ಉದ್ಯಾನವನದಲ್ಲಿ ದೇವಯಾನಿಯು ರಾಜನೊಂದಿಗೆ ವಿಹರಿಸುತ್ತಿರುವಾಗ ಶರ್ಮಿಷ್ಠೆಯ ಮಕ್ಕಳನ್ನು ಭೇಟಿಯಾಗುತ್ತಾಳೆ. ಆಗ ಮಕ್ಕಳು ತನ್ನ ತಂದೆ ತಾಯಿಯ ಗುರುತನ್ನು ತಿಳಿಸುತ್ತಾರೆ. ಇದರಿಂದ ಕೋಪಗೊಂಡ ದೇವಯಾನಿ ಅಸುರ ಲೋಕಕ್ಕೆ ಹೋಗಿ ತನ್ನ ತಂದೆ ಶುಕ್ರರಿಗೆ ಯಯಾತಿ ಮತ್ತು ಶರ್ಮಿಷ್ಠೆಯ ಸಂಬಂಧದ ಬಗ್ಗೆ ತಿಳಿಸುತ್ತಾಳೆ. ಅದನ್ನು ಕೇಳಿದ ಶುಕ್ರಾಚಾರ್ಯರು ತನ್ನ ಯೌವನದಲ್ಲೇ ವೃದ್ಧಾಪ್ಯದ ದೌರ್ಬಲ್ಯಗಳನ್ನು ಅನುಭವಿಸುವಂತೆ ಶಪಿಸುತ್ತಾರೆ. ಆಗ ರಾಜನು ಶುಕ್ರಾಚಾರ್ಯರಲ್ಲಿ ಶಾಪದಿಂದ ಬಿಡುಗಡೆ ಮಾಡುವಂತೆ ವಿಧ ವಿಧವಾಗಿ ಬೇಡಿಕೊಳ್ಳುತ್ತಾನೆ. ಆಗ ಆಚಾರ್ಯರು, ನಿನ್ನ ಮಕ್ಕಳಲ್ಲಿ ಒಬ್ಬರು ಈ ಶಾಪವನ್ನು ಅನುಭವಿಸಲು ಒಪ್ಪಿದರೆ ಮಾತ್ರ ನಿನಗೆ ಶಾಪದಿಂದ ಮುಕ್ತಿ ಎಂದು ತಿಳಿಸುತ್ತಾರೆ. ಆಗ ಯಯಾತಿಯ ಮಗ ಪುರು ತನ್ನ ತಂದೆಯ ಶಾಪದ ಹೊರೆಯನ್ನು ಹೊರಲು ಒಪ್ಪುತ್ತಾನೆ. ಆದ್ದರಿಂದ ಅವನನ್ನು ಯಯಾತಿಯ ಉತ್ತರಾಧಿಕಾರಿಯಾಗಿ ನೇಮಿಸಲಾಗುತ್ತದೆ. ರಾಜನು ತನ್ನ ಯೌವನ ಮುಗಿಸಿ ವೃದ್ಧಾಪ್ಯಕ್ಕೆ ತಲುಪಿದಾಗ ತನ್ನ ಶಾಪವನ್ನು ಪುರುವಿನಿಂದ ಮರಳಿ ಪಡೆಯುತ್ತಾನೆ. ನಂತರ ತನ್ನ ಇಬ್ಬರೂ ಪತ್ನಿಯರೊಂದಿಗೆ ಕಾಡಿನಲ್ಲಿ ನೆಲೆಸುತ್ತಾನೆ. ಈ ಪುರುವೇ ಪಾಂಡವರು ಮತ್ತು ಕೌರವರ ರಾಜವಂಶದ ಪೂರ್ವಜ. ಇದೇ ಶುಕ್ರಾಚಾರ್ಯ ಅವರ ಮಗಳು ದೇವಯಾನಿಯ ಕತೆ. ನಮಸ್ಕಾರಗಳು.